Akashvani Mangalore. Ayurdhwani ಆರೋಗ್ಯಕ್ಕೊಂದು ಕಿವಿಮಾತು. ಇಂದಿನ ಕಾರ್ಯಕ್ರಮದಲ್ಲಿ ಕೇಳಿ ವೆರಿಕೋಸ್ ವೈನಿಗೆ ಆಯುರ್ವೇದ ಚಿಕಿತ್ಸೆ ಕುರಿತು ಡಾಕ್ಟರ್ ಮಂಜುನಾಥ ಭಟ್ ಅವರೊಂದಿಗೆ ಮಾತುಕತೆ.
ಶ್ರೋತೃಗಳೇ, ಈಗ ನಮ್ಮ ಜೊತೆ ಇದ್ದಾರೆ ಡಾಕ್ಟರ್ ಮಂಜುನಾಥ್ ಭಟ್ ಅವರು. ಅವರು ಆಳ್ವಾಸ್ ಆಯುರ್ವೇದ ಮೆಡಿಕಲ್ ಕಾಲೇಜು ಆಸ್ಪತ್ರೆಯ ವೈದ್ಯಕೀಯ ಅಧೀಕ್ಷಕರು, ಹಾಗೆಯೇ ಶಲ್ಯತಂತ್ರ ವಿಭಾಗದ ಪ್ರೊಫೆಸರ್ ಕೂಡ ಆಗಿದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ
ಸರ್. ಈಗ ಈ ವೆರಿಕೋಸ್ ವೈನ್ ಅನ್ನುವಂಥದ್ದು ತುಂಬ ಹೆಚ್ಚು ಪ್ರಚಲಿತದಲ್ಲಿರುವಂಥ ಒಂದು ಸಮಸ್ಯೆ. ಈಗ ಈ ವೆರಿಕೋಸ್ ವೈನ್ ಅಂದರೆ ಏನು ಸರ್ ಇದು?
ಈ ವೆರಿಕೋಸ್ ವೇನ್ ಅಂತ ಹೇಳೋದು ಇದು ಒಂದು ರೀತಿಯಲ್ಲಿ ಉಬ್ಬಿದ, ಅಂದರೆ ಅಸಹಜವಾಗಿ ಅದನ್ನು ನಾವು ಅಬ್ನಾರ್ಮಲ್ ಅಂತ ಹೇಳ್ತೀವಿ. ಉಬ್ಬಿದ ಹಿಗ್ತದೆ ಅದು, ಆಮೇಲೆ ಉದ್ದ ಆಗ್ತದೆ, ಇಲಾಂಗೇಟೆಡ್, ಮತ್ತು ಟಾರ್ಚುವಸ್ ಅಂದರೆ ತಿರುಚಿರ್ತದೆ ರಕ್ತನಾಳಗಳು. ಈ ವೆರಿಕೋಸ್ ವೇನ್ ಶರೀರದ ಬೇರೆ ಬೇರೆ ಭಾಗಗಳಲ್ಲಿ ಬರ್ತದೆ. ಬೇರೆ ಬೇರೆ ಭಾಗ ಅಂದರೆ ಉದಾಹರಣೆಗೆ ಹೇಳಬೇಕಂದ್ರೆ ಇದು ಅನ್ನನಾಳದಲ್ಲೂ ಬರ್ಬೋದು, ಮಲದ್ವಾರದಲ್ಲಿ ಬರ್ತದೆ, ಸ್ಪರ್ಮೆಟಿಕ್ ಕಾರ್ಡಲ್ಲಿ ಬರ್ತದೆ, ಹಾಗೆ ಕಾಲಿನಲ್ಲಿ ಕೂಡ ಬರ್ತದೆ. ಆ ಕಾಲಿನಲ್ಲಿ ಅದು ಬರುವುದು ಹೆಚ್ಚು. ಅದಕ್ಕೆ ಕಾರಣ ಏನಂದರೆ ಈ ಮನುಷ್ಯರ ನಾವು ಇರೆಕ್ಟ್ ಪೋಸ್ಚರ್ ಅಂತ ಹೇಳ್ತೀವಿ, ಅಂದರೆ ನೇರವಾಗಿ ನಿಲ್ಲುವ ಭಂಗಿ. ಅದರಿಂದಾಗಿ ಏನಂದರೆ ಇದನ್ನು ಒಂದು ಪೆನಲ್ಟಿ ಅಂತಲೂ ಹೇಳ್ತಾರೆ. ಅಂದರೆ ಇದೊಂದು ನಮಗೆ ಶಾಪ ಏನಂದರೆ ಅದರಿಂದಾಗಿಯೇ ಕಾಲಿನಲ್ಲಿ ಹೆಚ್ಚು ಹೆಚ್ಚು ಈ ವೆರಿಕೋಸ್ ವೇನ್ ಬರುವಂಥದ್ದು. ಇನ್ನೊಂದು ಏನು ಹೇಳಬೇಕಂದ್ರೆ ಎರಡು ರೀತಿಯ ವೇನ್ ಇರ್ತದೆ. ಇದು ವೇನನ್ನು ಎಫೆಕ್ಟ್ ಆಗೋದಂತ ನಾನು ಹೇಳಿದೆ. ಎರಡು ರೀತಿಯದು ಇರ್ತದೆ, ಒಂದು ಡೀಪ್ ವೇನ್ ಮತ್ತು ಒಂದು ಸೂಪರ್ಫಿಷಿಯಲ್ ವೇನ್. ಆ ಸೂಪರ್ಫಿಷಿಯಲ್ ವೇನನ್ನು ಅದು ಪ್ರಮುಖವಾಗಿ ಅಫೆಕ್ಟ್ ಮಾಡ್ತದೆ. ಯಾವುದು ಈ ವೆರಿಕೋಸ್ ವೇನ್ ಅಂತ ಹೇಳುದು. ಕಾಲಿನಲ್ಲಿ ಪ್ರಮುಖವಾಗಿ ಎರಡು, ಒಂದು ಲಾಂಗ್ ಸೆಫೆನಸ್ ಮತ್ತು ಒಂದು ಶಾರ್ಟ್ ಸೆಫೆನಸ್ ವೇನ್ ಅಂತ ಹೇಳ್ತೀವಿ. ಆ ಎರಡು ವೇನುಗಳನ್ನೇ ಇದು ಪ್ರಮುಖವಾಗಿ ಅದನ್ನು ಎಫೆಕ್ಟ್ ಮಾಡಿ ಅದು ದಪ್ಪನಾಗಿ, ಅದು ಮತ್ತು ಅದರ ಕೆಲವೊಂದು ಬ್ರ್ಯಾಂಚ್ಗಳು ದಪ್ಪನಾಗ್ತದೆ. ಈಗ ತಾವು ಕಾರಣವನ್ನು ಕೇಳಿದ್ರಿ.
ಈಗ ದಪ್ಪನಾಗುವಾಗ ನಮಗೇನಾದ್ರೂ ತೊಂದರೆ ಆಗ್ತದೆ ಇದರಿಂದ?
ಕೆಲವೊಂದು ತೊಂದರೆಗಳಾಗ್ತದೆ.
ಹಾಂ
ಅದನ್ನು ನಾವು ಆ ತೊಂದರೆ ಆಗೋ ಮೊದಲು ಅದರ ಒಂದು ಪ್ರಕಾರವನ್ನು ನೋಡಿ ನಾನು ತೊಂದರೆಯನ್ನು ಹೇಳ್ತೇನೆ, ಆಗ ಶ್ರೋತೃಗಳಿಗೆ ಅದು ಕ್ಲಿಯರ್ ಆಗಿ ಅರ್ಥ ಆಗ್ತದೆ. ಅದನ್ನು ನಾವು ಪ್ರೈಮರಿ, ಸೆಕೆಂಡರಿ ಮತ್ತು ಕಾಂಜಿನೇಟಲ್ ಅಂತ ಹೇಳ್ತೀವಿ. ಅಂದರೆ ಈ ಪ್ರೈಮರಿ ವೆರಿಕೋಸ್ ವೇನ್ ಅಂತ ಏನು ಹೇಳ್ತೀವಿ, ಇದು ಡೈರೆಕ್ಟಾಗಿ ಬರುವಂಥದ್ದು. ನಾನು ನಿಲ್ಲುವ ಭಂಗಿ ಅಂತ ಒಂದು ಹೇಳಿದೆ. ಆ ನೇರವಾಗಿ ನಿಲ್ಲುವ ಭಂಗಿಯಿಂದ ಅಲ್ಲಿ ಏನಾಗ್ತದೆ ಅಂದರೆ ಕೆಲವೊಂದು ವ್ಯಾಲ್ಯೂಲರಿ ಡಿಫೆಕ್ಟ್ ಆಗ್ತದೆ. ವ್ಯಾಲ್ವ್ ಅಂತೇಳಿ ರಕ್ತನಾಳದಲ್ಲಿ ಇರ್ತದೆ. ಈಗ ಕಂಟಿನ್ಯೂಸ್ ಆಗಿ ನಿಂತು ಕೆಲಸ ಮಾಡುವಂಥ, ಈಗ ಕುಕ್ ಆ ರೀತಿ ಅಥವಾ ಹೋಟೆಲ್ ಸಪ್ಲೈಯರ್ಸ್ ಆ ರೀತಿಯಲ್ಲಿ ಕಂಟಿನ್ಯೂಸ್ ನಿಲ್ಲುವುದು ಇದಕ್ಕೊಂದು ಮುಖ್ಯ ಕಾರಣ. ಅದರಿಂದ ಒಂದು. ಮತ್ತು ವ್ಯಾಲ್ಯೂಲರಿ ಡಿಫೆಕ್ಟ್, ಈಗ ಸಿಫೆನೋಫಿಮೋರಲ್, ಸಿಫೆನೋಪಾಪ್ಲಿಟಿಯಲ್ ಅಂತ ಕೆಲವು ವ್ಯಾಲ್ವ್ ಇರ್ತದೆ. ಮತ್ತು ಡೀಪ್ ವೇನ್ ಅಂತ ಏನು ಹೇಳಿದೆ ಅದು ಮತ್ತು ಸೂಪರ್ಫಿಷಿಯಲ್ ವೇನ್ ನಡುವೆ ಕೂಡ ಕೆಲವೊಂದು ಕನೆಕ್ಷನ್ ಇರ್ತದೆ, ಅಲ್ಲಿ ಕೂಡ ವ್ಯಾಲ್ವ್ ಇರ್ತದೆ. ಅದು ರಕ್ತವನ್ನು ಸೂಪರ್ಫಿಷಿಯಲ್ ಡೀಪ್ ವೇನಿಗೆ ಹೋಗುವಂತೆ ಮಾಡೋದು, ವಾಪಸ್ ಬರ್ಲಿಕ್ಕೆ ಬಿಡಲ್ಲ. ಆ ವ್ಯಾಲ್ವರಿ ಡಿಫೆಕ್ಟಿಂದ ವಾಪಸ್ ರಕ್ತ ಬಂದು ಅದು ಕಾಲ್ನಲ್ಲಿ ಸ್ಟ್ಯಾಗ್ನೆಂಟ್ ಆಗ್ತದೆ. ಹಾಗೆ ಇದು ಪ್ರೈಮರಿ ಕಾಸ್.
ಎರಡನೇದು ಏನಂದರೆ ಸೆಕೆಂಡ್ರಿ ಅಂದರೆ ಬೇರೆ ಕಾಯಿಲೆಗಳಿಂದ ಬರುವಂಥದ್ದು. ಸಿಂಪಲ್ ಒಂದು ಹೊಟ್ಟೆಲಿ ಏನೋ ಗಡ್ಡೆ ಆಗಿದೆ, ಅಥವಾ ಈವನ್ ಪ್ರೆಗ್ನೆನ್ಸಿ ಗರ್ಭಿಣಿ ಅವರಲ್ಲಿ ಕೂಡ ಕೆಲವೊಮ್ಮೆ ಆ ಯುಟೆರಸ್ ಇದ್ರ ಗರ್ಭಕೋಶ ಈ ರಕ್ತನಾಳದ ಮೇಲೆ ಪ್ರೆಷರ್ ಬಿದ್ದು ಅದರಿಂದ ಕೂಡ ಬರ್ತದೆ. ಅದು ಕೆಲವೊಂದು ಈಗ ಗರ್ಭಿಣಿ ಅವಸ್ಥೆ ಹೋದ ನಂತರ ವಾಪಸ್ ಸರಿಯಾಗುವಂಥದ್ದು. ಇನ್ನೊಂದು ಕಾಂಜಿನೈಟಲ್ ಅಂದರೆ ಹುಟ್ಟಿನಿಂದ ಬರುವಂಥದ್ದು. ಈ ರೀತಿಯಲ್ಲಿ ಮುಖ್ಯವಾಗಿ ಅದರ ಕಾರಣ ಅದು. ಅದರೊಟ್ಟಿಗೆ ಈಗ ಬೊಜ್ಜುತನ ಇರ್ಬೋದು, ಅಥವಾ ಅದೇ ನಾ ಹೇಳ್ದಾಗೆ ಸ್ಟ್ರೇನಸ್ ವರ್ಕ್ ಅಂಥದ್ದು ಕೂಡ ಅದಕ್ಕೆ ಇಫೆಕ್ಟ್ ಆಗ್ತದೆ. ಇದರಿಂದ ಏನಾಗ್ತದೆ ಅಂದರೆ ನಾ ಮೊದಲೇ ಹೇಳ್ದಂತೆ ರಕ್ತನಾಳ ಉಬ್ಬುದ ಉಬ್ಬುದು ಅದು ಕಣ್ಣಿಗೆ ಕಾಣುವಂಥದ್ದು, ಹಿಗ್ಗತ್ತೆ ಹಾಗೂ ಉದ್ದಾಗ್ತದೆ ಮತ್ತು ತಿರುಚತ್ತೆ, ಟಾರ್ಚಸ್ ಅಂತ ಹೇಳ್ತೀವಿ. ಅದರೊಟ್ಟಿಗೆ ನೋವು ಕಾಣಿಸ್ಕೊಳ್ತದೆ ಪೇಷಂಟಿಗೆ. ಯೂಸ್ವಲ್ ಏನಂದರೆ ಅವರು ಈಗ ತುಂಬ ನಡೆಯುವಾಗ ಅವರಿಗೆ ಏನೋ ಒಂದು ಸುಸ್ತಾಗೋದು ಅಂತ ಹೇಳ್ತಾರೆ, ಕಾಲು ಬಚ್ಚುತ್ತದೆ ಡಾಕ್ಟರ್ ಅಂತ ಹೇಳ್ತಾರೆ, ಹಾಗೆ ಸುಸ್ತಾಗೋದು ಇರ್ತದೆ. ಅದರೊಟ್ಟಿಗೆ ಇನ್ನೊಂದು ಪ್ರಮುಖವಾದದ್ದು ಏನಂದರೆ ರಾತ್ರಿ ಅವರು ಮಲಗಿದ ನಂತರ ಅಲ್ಲಿ ಒಂದು ರೀತಿ ಕ್ರ್ಯಾಂಪ್ಸ್ ಎಲ್ಲ ಬರಲಿಕ್ಕೆ ಕೆಲವೊಮ್ಮೆ ಸ್ಟಾರ್ಟ್ ಆಗ್ತದೆ, ಸೆಳೆತ ಬರ್ತದೆ. ಅದು ಒಂದು ಅದರ ಪ್ರಮುಖ ಲಕ್ಷಣ. ಅದರೊಟ್ಟಿಗೆ ಇನ್ನೊಂದು ಏನಂದರೆ ತುಂಬ ದಿವಸ ಆಗುವಾಗ ಅಲ್ಲಿ ಬಣ್ಣ ಬದಲಾವಣೆ ಆಗ್ತದೆ, ಹೈಪರ್ ಪಿಗ್ಮೆಂಟೇಷನ್ ಅಂತ ಹೇಳ್ತೀವಿ. ಅಂದರೆ ಕಪ್ಪು ಬಣ್ಣಕ್ಕೆ ಅದು ಟರ್ನ್ ಆಗ್ತದೆ. ಆಮೇಲೆ ಅದರೊಟ್ಟಿಗೆ ತುರಿಕೆ ಕಾಣಿಸ್ಕೊಳ್ತದೆ. ಅದು ಚಿಕಿತ್ಸೆಯನ್ನು ಕೊಡದೇ ಇದ್ರೆ ಸರಿಯಾದ ಸಮಯಕ್ಕೆ ತುರ್ಸ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆ ತುರ್ಸ್ಕೊಂಡು ತುರ್ಸ್ಕೊಂಡು ಕೆಲವೊಮ್ಮೆ ಗಾಯ ಆಗಿ ಅದು ಅಲ್ಲಿ ದೊಡ್ಡ ಗಾಯ ಆಗ್ತದೆ, ಅದಕ್ಕೆ ವೆರಿಕೋಸ್ ಅಲ್ಸರ್ ಅಂತ ನಾವು ಹೇಳ್ತೇವೆ.
ಹ್ಮ್
ಹಾಗೆ ಅದು ಇದಷ್ಟು ಪ್ರಮುಖವಾದ ಅದರ ಲಕ್ಷಣ ಏನಂದರೆ ಒಂದು ನೋವು, ತುರಿಕೆ, ಮತ್ತು ಅಲ್ಲಿ ಕಪ್ಪಾಗುವಂಥದ್ದು, ಗಾಯ.
ಹ್ಮ್ ಹ್ಮ್ ನೀ ಇದೀಗ ನೀವು ಕಾಲಿನಲ್ಲಿ ಬರುವಂಥ ವೆರಿಕೋಸ್ ವೇನು ಮತ್ತು ಬೇರೆ ಭಾಗದಲ್ಲಿ ಬರುವಂತಹ ವೇನು ಹೇಳಿದ್ರಿ, ಎಲ್ಲದಕ್ಕೂ ಒಂದೇ ಥರವ ಇದು?
ಅದು ಬರುವ ಕಾರಣ ಎಲ್ಲದಕ್ಕೂ ಆಲ್ಮೋಸ್ಟ್ ಸೇಮ್ ಇರ್ತದೆ, ಒಂದೇ ಇರ್ತದೆ ಬರುವಂತ ಕಾರಣ. ಆದ್ರೆ ಚಿಕಿತ್ಸಾ ಪದ್ಧತಿಯಲ್ಲಿ ಸ್ವಲ್ಪ ಬದಲಾವಣೆ ಇರ್ತದೆ.
ಕಾಲಲ್ಲಿ ಬಂದರೆ ನಮಗೆ ನೋಡುವಾಗ ಗೊತ್ತಾಗ್ತದೆ, ಬೇರೆ ಭಾಗಗಳಲ್ಲಿ ಬಂದರೆ ಗೊತ್ತಾಗ್ತದೋ ಹೇಗೆ ಅನ್ನುವಂಥದ್ದು?
ಅದು ಹೇಗೆ ಅಂದರೆ ಕೆಲವೊಂದು ರೋಗಿಗಳು ಸಿಂಪ್ಟಮ್ ಹೇಳ್ತಾರೆ. ಉದಾಹರಣೆಗೆ ಏನಂದರೆ ಈಗ ಏನು ಸ್ಪರ್ಮೆಟಿಕ್ ಕಾರ್ಡ್ ಅಂತ ಹೇಳಿದೆ ಅಂದರೆ ಅವರ ಸ್ಕ್ರೋಟಮ್ ಏನಿದೆ ಅಲ್ಲಿ ಕೆಲವೊಮ್ಮೆ ದಪ್ಪಾಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅದು ಬಂದು ನಮ್ಗಲ್ಲಿ ದಪ್ಪಾಗಿದೆ, ನೋವಿದೆ ಅಂತ ಹೇಳ್ತಾರೆ. ಅದು ನಮ್ಗೆ ಮುಟ್ಟುವಾಗ ಗೊತ್ತಾಗ್ತದೆ. ವರ್ಮ್ ಆಫ್ ಬ್ಯಾಗ್ ಅಂತ ಹೇಳ್ತೀವಿ. ಅಂದರೆ ಒಂದು ಹುಳ ಹುಳಗಳೆಲ್ಲ ಬ್ಯಾಗಲ್ಲಿ ತುಂಬಿಕೊಂಡ್ರೆ ಹೇಗೆ ನಮ್ಗೆ ಅದು ಫೀಲ್ ಆಗ್ತದೆ. ಅನ್ನನಳಿಕೆಯಲ್ಲಿ ಬಂದರೆ ಫಸ್ಟಿಗೆ ಅವರಿಗೆ ಏನಂದರೆ ಈ ಉರಿ ಬರುವಂಥದ್ದೆಲ್ಲ ಸ್ಟಾರ್ಟ್ ಆಗ್ತದೆ. ಕೆಲವೊಮ್ಮೆ ಮತ್ತೆ ಅದು ಅಲ್ಲಿ ಒಡೆದು ರಕ್ತ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ, ವಾಂತಿ ಬರ್ತದೆ, ಆ ವಾಂತಿಯಲ್ಲಿ ರಕ್ತ ಮಿಕ್ಸ್ ಆಗಿ ಬರುವಂಥದ್ದು ಹೀಗೆ ಇರ್ತದೆ.
ಹ್ಮ್
ಹಾಗೆ ಅದು ಮತ್ತೆ ಮಲದ್ವಾರದಲ್ಲಿ ಏನು ನಾವು ವೆರಿಕೋಸಿಟಿ ಅಂತ ಹೇಳ್ತೇವೆ, ಅದೇ ವೆರಿಕೋಸ್ ವೇನಿಂದವೇ ಈ ಮೂಲವ್ಯಾಧಿ ಅಂತ ಹೇಳುವಂಥದ್ದು ಬರುವಂಥದ್ದು ಮಲದ್ವಾರದಲ್ಲಿ.
ಹಾಂ ಹಾಂ ಅದು ಸರಿ.
ಹಾಗೆ
ಬಂದಾಗುವಾಗ ಸಾಮಾನ್ಯವಾಗಿ ಎಷ್ಟು ಸಮಯದಲ್ಲಿ ತೊಂದರೆಗಳನ್ನು ಕೊಡ್ತದೆ ಇದು?
ಕೆಲವೊಮ್ಮೆ ಏನಾಗ್ತದೆ ಅಂದರೆ ಅದು ಪ್ರಾರಂಭ ಆಗಿ ಒಂದು ಒಂದೂವರೆ ಎರಡು ತಿಂಗಳಲ್ಲೇ ಸ್ವಲ್ಪ ಮಟ್ಟಿಗೆ ನೋವು ಕಾಣಿಸ್ಕೊಳ್ತದೆ.
ಹ್ಮ್
ಪ್ರಾರಂಭದಲ್ಲಿ ಏನಂದರೆ ನಾ ಪ್ರಮುಖವಾಗಿ ಈಗ ಕಾಲನ್ನು ಇಟ್ಕೊಂಡು ಹೇಳ್ತೇನೆ, ಯಾಕಂದರೆ ಹೆಚ್ಚು ಹೆಚ್ಚು ಈಗ ಬರುವಂಥದ್ದು ಕಾಲಿಗೆ.
ಹ್ಮ್ ಹ್ಮ್
ಹಾಗಾಗಿ ಅಲ್ಲಿ ಕಾಣಿಸ್ತದೆ ಅವರಿಗೆ ದಪ್ಪಾಗಿದ್ದು, ಏನೋ ಒಂದು ಬದಲಾವಣೆ, ಕಲರ್ ಚೇಂಜ್ ಇರುವಂಥದ್ದು, ಬಣ್ಣ ಬದಲಾವಣೆ, ಹೀಗೆಲ್ಲ ಫಸ್ಟಿಗೆ ಕಾಣಿಸ್ಕೊಳ್ತದೆ. ಮತ್ತು ಒಂದು ಒಂದೂವರೆ ತಿಂಗಳ ಕೆಲವರಲ್ಲಿ ಈವನ್ ಅಸಿಂಪ್ಟಮೆಟಿಕ್ ಅಂತ ಹೇಳ್ತೀವಿ, ಅವರಿಗೆ ಏನು ಲಕ್ಷಣವೇ ಇರಲ್ಲ.
ನೋಡುವಾಗಷ್ಟೇ ದಪ್ಪ ಇರ್ತದೆ ರಕ್ತನಾಳ. ಅದನ್ನು ನಾವು ಮತ್ತೆ ಕೆಲವೊಂದಿಷ್ಟು ಟೆಸ್ಟ್ಗಳನ್ನು ಮಾಡಿ, ಈಗ ನಾವು ಅಲ್ಲಿ ಕೆಲವೊಂದು ಕ್ಲಿನಿಕಲ್ ಟೆಸ್ಟ್ ಅಂತ ಹೇಳ್ತೀವಿ, ಅಂದರೆ ಸ್ಥಾನಿಕ ಪರೀಕ್ಷೆಗಳು, ಈಗ ಟೆಂಡನ್ಬರ್ಗ್ ಟೆಸ್ಟ್ ಇರ್ಬೋದು ಅಥವಾ ಪರ್ತಿಸ್, ಹೀಗೆ ಕೆಲವೊಂದು ಟೆಸ್ಟ್ ಮಾಡಿ ಮತ್ತೆ ಅದು ಎಲ್ಲಿ ಯಾವ ಎಕ್ಸಾಕ್ಟ್ ಕಾರಣ ಅಂತ ತಿಳ್ಕೊಂಡು ಮತ್ತೆ ಬೇರೆ ಬೇರೆ ರೀತಿಯ ಇನ್ವೆಸ್ಟಿಗೇಷನ್, ಡಾಪ್ಲರ್ ಅಲ್ಟ್ರಾಸೋನೋಗ್ರಫಿ ಅಂತಿದೆ, ಫ್ಲೆಬೋಗ್ರಫಿ ಅಥವಾ ವೆರಿಕೋಗ್ರಫಿ, ಹಾಗೆ ಬೇರೆ ಬೇರೆ ರೀತಿಯ ಇನ್ವೆಸ್ಟಿಗೇಷನ್ಗಳನ್ನು ಮಾಡಿ ಅದನ್ನು ಸಂಪೂರ್ಣವಾಗಿ ನಾವು ಕಂಡುಹುಡುಕ್ತೇವೆ.
ಹ್ಮ್
ಒಂದು ಒಂದೂವರೆ ತಿಂಗಳಲ್ಲಿ ಕೆಲವೊಬ್ಬರಿಗೆ ನೋವು ಕಾಣಿಸ್ಕೊಳ್ತದೆ.
ಹ್ಮ್
ಅದು ಇನ್ನೂ ಜಾಸ್ತಿ ಜಾಸ್ತಿ ಆಗ್ತಾ ಹೋಗಿ ವರ್ಷಗಟ್ಟಲೆ ಆಗುವಾಗ ಅಲ್ಲಿ ಬಣ್ಣ ಬದಲಾವಣೆ ಆಗ್ತದೆ, ಹೈಪರ್ ಪಿಗ್ಮೆಂಟೇಷನ್. ಅದಕ್ಕೆ ಟೈಮ್ ತಗೊಳ್ತದೆ.
ಹ್ಮ್
ಈಗ ಇವತ್ತು ಸ್ಟಾರ್ಟ್ ಆಯ್ತು, ಇವತ್ತೇ ಅದು ಹೈಪರ್ ಪಿಗ್ಮೆಂಟೇಷನ್ ಬರಲ್ಲ, ಆರು ತಿಂಗಳ, ಒಂಬತ್ತು ತಿಂಗಳ, ಒಂದು ವರ್ಷ ಹಾಗೆ ಸಾವಕಾಶವಾಗಿ ಅದು ಬರ್ತದೆ. ಹೈಪರ್ ಪಿಗ್ಮೆಂಟೇಷನ್ ಬಂದು ಸ್ವಲ್ಪ ಕಾಲದ ನಂತರ ಅವರಿಗೆ ತುರಿಕೆ ಕಾಣಿಸ್ಕೊಳ್ತದೆ.
ಹ್ಮ್
ಮತ್ತು ಏನಂದರೆ ಅದು ಗಾಯ ಆಗೋದು, ಅದು ಕೆಲವೊಬ್ಬರಲ್ಲಿ ನಾನು ಹೇಳಿದಾಗೆ ತುರಿಸ್ಕೊಳ್ಳೋದತ್ತೆ ಏನಾರು ಒಂದಾಗಿ ಅಲ್ಲೇ ಸ್ಟ್ಯಾಗ್ನೆಂಟ್ ಬಡ್ ಬ್ಲಡ್ ಅಂದರೆ ನಿಂತ ರಕ್ತಲ್ಲಿಯೇ ಇದ್ದು ಇದ್ದು ಅದು ದಪ್ಪಾಗಿರ್ತದೆ. ಅದು ಅದರಿಂದ ಕಂಟಿನ್ಯೂಸ್ ಇರೋದ್ರಿಂದ ಅಲ್ಲಿ ಪ್ರೆಷರ್ ಬಿಲ್ಡಪ್ ಆಗಿ ಕೆಲವೊಮ್ಮೆ ರಕ್ತನಾಳಲ್ಲಿ ಒಂಚೂರು ಓಪನ್ ಆಗ್ತದೆ ಸಣ್ಣದಾಗಿ.
ಹ್ಮ್
ಕೆಲವೊಮ್ಮೆ ಏನು ಮಾಡ್ತಾರೆ, ಸ್ನಾನ ಮಾಡ್ತಾ ಇರ್ತಾರೆ, ಸ್ನಾನ ಮಾಡಿ ಅಲ್ಲಿ ಉಜ್ಜುವಾಗ ಸಡನ್ ಓಪನ್ ಆಗಿ ರಕ್ತ ಹೋಗ್ತದೆ, ಹೆದರ್ಕೊಳ್ತಾರೆ, ರಕ್ತ ಹೋಗ್ತಾ ಉಂಟಲ್ಲ ಏನಿದು ಅಂತ ಹೇಳಿ. ಆ ರೀತಿಯಲ್ಲಿ ಆಗಲಿಕ್ಕೆ ಅದು ಸ್ವಲ್ಪ ದಿವಸ ತಗೊಳ್ತದೆ, ವರ್ಷಗಟ್ಟಲೆ ಆಗ್ತದೆ, ಕೆಲವೊಮ್ಮೆ ಕೆಲವೊಬ್ಬರಿಗೆ ಎರಡು ವರ್ಷ ತಗೊಳ್ತದೆ. ಹಾಗೆ ಸಾವಕಾಶವಾಗಿ ಇದು ಡೆವಲಪ್ ಆಗುವಂಥ ಹೋಗುವಂಥ ಒಂದು ಕಾಯಿಲೆ ನಮಗೆ ಬೇಗನೆ ಗೊತ್ತಾಗ್ತದೆ ಅದು.
ಹಾಂ ಸರಿ. ಈಗ ಇದಕ್ಕೆ ಪರಿಹಾರ ಅಂದರೆ ಚಿಕಿತ್ಸೆ.
ಇದಕ್ಕೆ ಈಗಿನ ಒಂದು ಶಸ್ತ್ರಚಿಕಿತ್ಸಾ ಪದ್ಧತಿಯಲ್ಲಿ ಅದಕ್ಕೆ ಒಂದು ಲೈಗೇಷನ್ ಮಾಡುವಂಥದ್ದು ಅಥವಾ ಲೈಗೇಷನ್ ಮಾಡಿ ಸ್ಟ್ರಿಪ್ಪಿಂಗ್ ಮಾಡುವಂಥದ್ದು, ಇನ್ನೊಂದು ಫ್ಲೆಬೆಕ್ಟಮಿ ಅಂತ ಹೇಳ್ತೀವಿ, ಅಂದರೆ ಒಂದು ವೈಯರ್ ಹಾಕಿ ಆ ರಕ್ತವನ್ನು ಸಂಪೂರ್ಣ ತೆಗೆಯುವಂಥದ್ದು, ಅಥವಾ ಒಂದು ಸ್ಕ್ಲಿರೋಸಿಂಗ್ ಏಜೆಂಟನ್ನು ಅಲ್ಲಿ ಇಂಜೆಕ್ಟ್ ಮಾಡ್ತಾರೆ, ಲಿಕ್ವಿಡ್ ಫೋಮನ್ನು, ಇದೆಲ್ಲ ಕೆಲವೊಂದಿದೆ. ಒಂದಂದರೆ ಅದು ಸ್ವಲ್ಪ ದುಬಾರಿ ಆಗ್ತದೆ ಮತ್ತು ಕೆಲವೊಂದು ಕಾಂಪ್ಲಿಕೇಶನ್ಗಳಿದೆ. ಸೊ ನಾವು ಈಗೇನೆಂದರೆ ಆಯುರ್ವೇದದಲ್ಲಿ ಪ್ರಾರಂಭದಲ್ಲಿ ಆದರೆ ಗುಣ ಮಾಡಲಿಕ್ಕಾಗ್ತದೆ ಕೇವಲ ಹೊಟ್ಟೆಗೆ ಕೊಡುವ ಔಷಧದಿಂದ.
ಹ್ಮ್
ಆದರೆ ತುಂಬ ದಿವಸ ಆಯ್ತಂದರೆ ಬರೀ ಔಷಧ ಸಾಕಾಗಲ್ಲ, ಅದರೊಟ್ಟಿಗೆ ನಾವು ಬೇರೆ ಬೇರೆ ರೀತಿಯ ಚಿಕಿತ್ಸೆಗಳನ್ನು ಮಾಡ್ತೇವೆ. ಅದರಲ್ಲಿ ಒಂದು ಪ್ರಮುಖವಾದ ಚಿಕಿತ್ಸೆ ಲೇಪ ಅಂತೇಳಿ. ನಾವೀಗ ಒಂದು ಅಗ್ನಿಲೇಪ ಅಂತ ಸ್ಪೆಷಲ್ ರೆಡಿ ಮಾಡ್ತೇವೆ. ಅದರೊಟ್ಟಿಗೆ ಒಂದು ದಶಾಂಗ ಲೇಪ ಅಂತೇಳಿ, ಅದರೊಟ್ಟಿಗೆ ಅಮೃತ ಬಳ್ಳಿಯ ಕೆಲವು ಪೌಡ್ರೆಲ್ಲ ಮಿಕ್ಸ್ ಮಾಡಿ ಆಮ್ಲಕಾಂಜಿ ಎಲ್ಲ ಹಾಕಿಬಿಟ್ಟು ಮಾಡಿ ಆ ಲೇಪವನ್ನು ಹಚ್ಚುವಂಥದ್ದು, ಇದು ಒಂದು ಪ್ರಮುಖವಾದ ಚಿಕಿತ್ಸೆ. ಇದರಿಂದ ಅಲ್ಲಿ ದಪ್ಪ ಇರುವುದು ಕಡಿಮೆ ಆಗ್ತದೆ, ಮತ್ತು ಬಣ್ಣದಲ್ಲಿ ಬದಲಾವಣೆ ಆಗಿ ಬರ್ತದೆ, ತುರಿಕೆ ಕಡಿಮೆ ಆಗ್ತದೆ.
ಹ್ಮ್
ನೆಕ್ಸ್ಟ್ ಏನಂದರೆ ಒಂದು ಫುಲ್ ಕೆಲವೊಬ್ಬರಿಗೆ ಏನು ತುಂಬ ದಿವಸದಿಂದ ಇದೆ, ಅವರಿಗೆ ಮೊದಲು ನಾವೊಂದು ಶೋಧನ ಮಾಡ್ಕೊಳ್ತೇವೆ. ಶೋಧನ ಅಂದರೆ ಒಂದು ವಿರೇಚನ ಕರ್ಮ, ಅಂದರೆ ಒಂದು ಸಿಂಪಲ್ ಹೇಳಲಿಕ್ಕೆ ಅದು ಬೇದಿ ಮಾಡಿಸುವಂತಂತೇಳಿ, ಆದರೆ ಅದರಲ್ಲಿ ಕೂಡ ತುಂಬ ಒಂದು ರಿಸಲ್ಟ್ ಸಿಗತ್ತೆ.
ಹ್ಮ್
ಇದು ಇನ್ನೊಂದು ಕ್ರಮ. ಆಮೇಲೆ ಮೂರನೇದಾಗಿ ಒಂದು ಬಸ್ತಿ ಚಿಕಿತ್ಸಾ ಅಂತ ಉಂಟು, ಅದು ಆಯುರ್ವೇದದಲ್ಲಿ ಪ್ರಮುಖ ಸ್ಥಾನ ಪಡೆದಿದೆ. ಇನ್ನೊಂದು ಏನಂದರೆ ಪ್ರಮುಖವಾದ ಚಿಕಿತ್ಸೆ ಈ ವೆರಿಕೋಸ್ ವೇನಲ್ಲಿ ನಾವು ಮಾಡುವಂಥದ್ದು ರಕ್ತಮೋಕ್ಷಣ.
ಹ್ಮ್
ರಕ್ತಮೋಕ್ಷಣದಲ್ಲಿ ತುಂಬ ಪ್ರಕಾರ ಇದೆ, ಆದರೆ ಅದರಲ್ಲಿ ಮುಖ್ಯವಾಗಿ ಎರಡು ಪ್ರಕಾರವನ್ನು, ಒಂದು ಸಿರಾವ್ಯದ, ಇನ್ನೊಂದು ಜಲೌಕಾವಚರಣ ಅಂದರೆ ಲೀಚ್ ಥೆರಪಿ. ಸಿರಾವ್ಯದ ಅಂದರೆ ವೆನಿಸೆಕ್ಷನ್. ಈಗ ಸಿರಾವ್ಯದ ವೆನಿಸೆಕ್ಷನ್, ಓಕೆ, ನಾವೀಗ ಒಂದು ವೇನನ್ನು ಪಂಕ್ಚರ್ ಮಾಡಿ ರಕ್ತ ತೆಗೆದ್ವಿ, ಇದು ಆಗ್ತದೆ ಇಲ್ಲ.
ಅದಕ್ಕೆ ನಾವು ಮೆಥಡಿಕಲಿ ಮಾಡುವಂಥದ್ದು ಉಂಟು. ಅದಕ್ಕೆ ಫಸ್ಟಿಗೆಲ್ಲ ಎಣ್ಣೆ ಹಚ್ಚಿ ಮಸಾಜ್ ಮಾಡಿ ಆಮೇಲೆ ಅಲ್ಲಿ ನಾವು ಕೆಲವೊಂದು ಸೇಕವನ್ನೆಲ್ಲ ಕೊಟ್ಕೊಂಡು ಪ್ರಿಪೇರ್ ಮಾಡಬೇಕು, ಅದಕ್ಕೆ ಪೂರ್ವಕರ್ಮ ಅಂತ ಹೇಳ್ತೀವಿ. ಅದನ್ನೆಲ್ಲ ಮಾಡಿ ಮತ್ತೆ ಅಲ್ಲಿ ಇರುವಂಥ ಸ್ಟ್ಯಾಗ್ನೆಟ್ ಬ್ಲಡ್ಡನ್ನು ತೆಗೆಯುವಂಥದ್ದು. ಅದು ನಾವು ತೆಗೆಯೋ ಕೂಡ ಗೊತ್ತಾಗ್ತದೆ, ಬಣ್ಣದಲ್ಲಿ ಬದಲಾವಣೆ ಇರ್ತದೆ ಮತ್ತು ಗಟ್ಟಿ ಇರ್ತದೆ. ಇನ್ನೊಂದು ನಾನು ಹೇಳುವಂಥದ್ದು ಈಗ ಲೀಚ್ ಥೆರಪಿ ಅಂತ ಹೇಳಿ, ಅದು ಈಗ ತುಂಬ ತುಂಬ ಅದು ಪ್ರಾಮುಖ್ಯತೆಯನ್ನು ಪಡೆದುಕೊಳ್ತಾ ಉಂಟು. ಕೇವಲ ವೆರಿಕೋಸ್ ವೇನಲ್ಲಿ ಬೇರೆ ಬೇರೆ ಇದರಲ್ಲಿ ಕೂಡ ಉಂಟು. ಆದರೆ ಇವತ್ತು ವೆರಿಕೋಸ್ ವೇನ್ ಬಗ್ಗೆ ಮಾತಾಡ್ತಿರೋದ್ರಿಂದ ಅದರಲ್ಲಿ ಮಾತ್ರ ನಾನು ಹೇಳ್ತೇನೆ. ಈಗ ನಾನು ಹೇಳಿದೆ ಕೆಲವೊಂದು ಹೈಪರ್ ಪಿಗ್ಮೆಂಟೇಷನ್ ಉಂಟು, ಕಲರ್ ಬದಲಾವಣೆ ಇರ್ತದೆ ಎಲ್ಲ ಹೇಳಿದೆ. ಈ ಲೀಚ್ ಹೇಳುವಂಥದ್ರಲ್ಲಿ ಅದರ ಒಂದು ಸೆಲೈವ ಅಂದರೆ ಆ ಜೊಲ್ಲಿನಲ್ಲಿ ಒಂದು ಹದಿನೆಂಟಕ್ಕೂ ಹೆಚ್ಚು ಅಲ್ಕಲಾಯ್ಡ್ ಮತ್ತು ಕೆಮಿಕಲ್ ಇರ್ತದೆ. ಉದಾಹರಣೆಗೆ ಒಂದು ಹಿರುಡಿನ್, ಅದು ಪ್ರಮುಖವಾದದ್ದು, ಒಂದು ಎಂಜೈಮ್ ಇರ್ತದೆ, ಅಥವಾ ಹೈಲೋನಿಡೇಸ್ ಅಂತ ಇರ್ತದೆ, ಡೆಲಿನ್ ಅಂತ ಇರ್ತದೆ, ಹೀಗೆ ಬೇರೆ ಬೇರೆ ರೀತಿಯ ಒಂದು ಕೆಮಿಕಲ್ ಉಂಟು. ಆಮೇಲೆ ಏನಂದರೆ ಈ ಒಂದು ಏನು ರಕ್ತಮೋಕ್ಷಣ ಅಂತ ಹೇಳಿದೆ, ಇದು ಈ ಜಲೌಕ ಅಂತ ಹೇಳುವಂಥ ಲೀಚ್ ಥೆರಪಿ ವಾರಕ್ಕೊಮ್ಮೆ ನಾವು ಮಾಡುವಂಥದ್ದು. ಬಟ್ ಸಿರಾವ್ಯದ ಅಂತ ಹೇಳುವುದು ಇದು ಒಂದೇ ಸಲ ಮಾಡುವಂಥದ್ದು, ಮತ್ತು ಒಂದು ವರ್ಷದವರೆಗೆ ನಾವು ಪುನಃ ಮಾಡಲ್ಲ.
ಹ್ಮ್ ಹ್ಮ್
ಅದರಲ್ಲಿ ಅದು ಅಷ್ಟು ನಮಗೆ ಒಂದು ಪರಿಣಾಮವನ್ನು ಕೊಡ್ತದೆ, ಅಷ್ಟು ರಿಸಲ್ಟ್ ಸಿಗುವಂಥದ್ದು.
ಇದಕ್ಕೆ ಟ್ರೀಟ್ಮೆಂಟ್ ಎಷ್ಟು ಸಮಯ ಬೇಕಾಗ್ತದೆ?
ಈಗ ನಾನು ಹೇಳಿದೆ, ಈಗ ಒಂದು ಅದು ಕಂಡೀಷನ್ ನೋಡಿ ಅವ್ರು ಯಾವ ಸ್ಟೇಜಲ್ಲಿ ಇದ್ದಾರೆ ಅದ್ರ ಮೇಲೆ ಡಿಪೆಂಡ್ ಆಗಿರ್ತದೆ. ಕೆಲವೊಬ್ಬರಿಗೆ ನಾನು ಹೇಳಿದೆ ಫ್ರೆಶ್ ಮಾತ್ರ ಅವರಿಗೆ ಪ್ರಾರಂಭ ಆಗಿದೆ, ಕೇವಲ ಹೊಟ್ಟೆಗೆ ಔಷಧಿಯನ್ನು ಕೊಡೋದು ಸಾಕಾಗ್ತದೆ, ಅದು ಒಂದು ಎರಡು ತಿಂಗಳ ಮೂರು ತಿಂಗಳ ತಗೊಂಡ್ರೆ ಸಾಕಾಗ್ತದೆ. ಇಲ್ಲ ತುಂಬ ಟೈಮ್ ಆಗಿದೆ ಅವರಿಗೆ, ಆಲ್ರೆಡಿ ಅದು ರಕ್ತನಾಳ ದಪ್ಪಾಗಿ ಗಟ್ಟಿಯಾಗ್ಲಿಕ್ಕೆ ಸ್ಟಾರ್ಟ್ ಆಗಿದೆ, ಆಗ ಹೆಚ್ಚು ದಿವಸ ಬೇಕಾಗ್ತದೆ. ಆಗ ಪ್ರಮುಖವಾಗಿ ನಾವು ಫಸ್ಟಿಗೆ ಏನು ಮಾಡ್ತೀವಿ ಅಂದರೆ ಒಂದು ಲೇಪ ಮತ್ತು ಒಂದು ಬಸ್ತಿ ಟ್ರೀಟ್ಮೆಂಟ್, ಅದು ಎಂಟು ದಿವಸದ ಒಂದು ಕೋರ್ಸ್. ಅದರ ನಂತರ ಮತ್ತೆ ನಾವು ರಕ್ತ ಮೋಕ್ಷವನ್ನು ಮಾಡ್ತೀವಿ. ಅದನ್ನು ಕೂಡ ನಾವು ಪೇಷಂಟ್ ನೋಡಿಕೊಂಡು ಅವ್ರು ಸ್ಟ್ರಾಂಗ್ ಇದ್ದಾರೆ ಅಂತಂದರೆ ಯೂಸ್ವಲ್ ಸಿರಾವೇದ ಮಾಡ್ತೀವಿ. ಅದು ನಮಗೆ ಒಂದು ದಿವಸದ ಟ್ರೀಟ್ಮೆಂಟ್, ಇದು ಎಂಟು ಪ್ಲಸ್ ಒಂದು ಒಂಬತ್ತು. ಆದರೆ ಜಲೌಕ ಅಂತ ನಾವು ಲೀಚ್ ಥೆರಪಿ ಮಾಡೋದಿದ್ರೆ ನೆಕ್ಸ್ಟ್ ಡೇ ಒಂದು ಮಾಡ್ತೇವೆ, ಅಲ್ಲಿಗೆ ಒಂಬತ್ತು ದಿವಸ ಆಯಿತು. ಮತ್ತು ವಾರಕ್ಕೊಮ್ಮೆ ಒಂದು ಮೂರಿಂದ ನಾಲ್ಕು ವಿಸಿಟ್ ಕಡಿಮೆ ಅಂದರೆ ಬೇಕಾಗ್ತದೆ. ವಾರಕ್ಕೊಮ್ಮೆ ಬರೋದು, ಅಡ್ಮಿಟ್ ಇರುವ ಅಗತ್ಯ ಇಲ್ಲ, ಬರೋದು ಮಾಡಿಸ್ಕೊಂಡು ಅವ್ರು ವಾಪಸ್ ಹೋಗ್ಬೋದು. ಒಂದು ಎರಡು ತಾಸಿನಲ್ಲಿ ಅದು ಮುಗಿಸಿ ನಾವು ಕಳಿಸ್ಕೊಡ್ತೇವೆ ಹಾಗೆ. ಆದರೆ ಇದರೊಟ್ಟಿಗೆ ಮತ್ತೆ ಔಷಧಿಯನ್ನು ನಾವು ಕೊಡ್ತೇವೆ, ಅದು ಬೇಕಾಗ್ತದೆ. ಅದನ್ನು ಈಗ ನಾ ಹೇಳ್ದಂತೆ ಅದು ತುಂಬ ಟೈಮ್ ಆಗಿದೆ ಸ್ಟಾರ್ಟ್ ಆಗಿ ಅಂದರೆ ಈವನ್ ಆರು ತಿಂಗಳ ಒಂಬತ್ತು ತಿಂಗಳ ಅಥವಾ ಒಂದು ವರ್ಷದವರೆಗೆ ಕೂಡ ಅವರು ಹೊಟ್ಟೆಗೆ ಔಷಧ ತಗೊಳ್ಬೇಕಾಗ್ತದೆ. ಆದರೆ ಈ ಏನು ನಾವು ಆಸ್ಪತ್ರೆಯಲ್ಲಿ ಮಾಡುವ ಚಿಕಿತ್ಸೆ ಇದೆ, ಇದನ್ನು ನಾವು ಒಂದು ಎಂಟರಿಂದ ಹತ್ತು ದಿವಸದಲ್ಲಿ ಮುಗಿಸ್ಕೊಡ್ತೇವೆ ಈ ಚಿಕಿತ್ಸೆಯನ್ನು.
ಹ್ಮ್ ಹ್ಮ್
ಇದಾದ ನಂತರ ಔಷಧಿಯನ್ನು ಅವರು ತಗೊಳ್ತಾ ಇರಬೇಕು, ಫಾಲೋಅಪ್ಪಿಗೆ ಬರಲಿಕ್ಕೆ ಹೇಳ್ತೀವಿ, ಯಾವ ಸ್ಟೇಜಲ್ಲಿದೆ ಅಂತ ನೋಡ್ತೀವಿ. ಮತ್ತು ಕೆಲವೊಂದು ರಕ್ತ ಸಂಚಾರ ಇಂಪ್ರೂವ್ ಆಗಲಿಕ್ಕೆ, ಅದು ಹೆಚ್ಚು ಹೆಚ್ಚು ನಾರ್ಮಲ್ ಆಗ್ತಾ ಬರೋ ಸಲುವಾಗಿ ಕೆಲವೊಂದು ಸಿಂಪಲ್ ಸಿಂಪಲ್ ಎಕ್ಸಸೈಸ್ ವ್ಯಾಯಾಮಗಳನ್ನು ಕೂಡ ಹೇಳಿಕೊಡ್ತೇವೆ.
ಹ್ಮ್ ಹಾಂ ಸರಿ.
ಸೊ ಈ ರೀತಿಯಿಂದ ಮಾಡೋದ್ರಿಂದ ಏನಂದರೆ ತುಂಬ ಬದಲಾವಣೆ ಆಗ್ತದೆ.
ಹ್ಮ್
ಈಗ ಯಾಕಂದರೆ ನಾವು ಅದನ್ನು ಒಂದೊಂದು ವರ್ಷದಲ್ಲಿ ನಾವು ಒಂದು ಐದುನೂರು ಆರುನೂರು ಅಷ್ಟಷ್ಟು ಕೇಸ್ ವೆರಿಕೋಸ್ ವೇನ್ ಅವ್ರು ಬರ್ತಾರೆ, ಟ್ರೀಟ್ ಮಾಡ್ತಾ ಇದ್ದೇವೆ. ಅಷ್ಟು ಅವರಿಗೆ ಗುಣಮುಖ ಕೂಡ ಆಗ್ತದೆ.
ಈಗ ಟ್ರೀಟ್ಮೆಂಟ್ ಆದ ಮೇಲೆ ಏನಾದರೂ ಕೂಡ ಅವರು ಗಮನ ಹರಿಸಬೇಕಾಗ್ತದೆ ಬೇರೆ ವಿಷಯಗಳ ಬಗ್ಗೆ?
ಅದೇ ಬೇರೆ ವಿಷಯ ಅಂದರೆ ನಾನು ಈಗಾಗಲೇ ಸ್ವಲ್ಪ ಮಟ್ಟಿಗೆ ಹೇಳಿದೆ. ಒಂದು ಏನಂದರೆ ಒಂದು ಚಿಕ್ಕ ಚಿಕ್ಕ ವ್ಯಾಯಾಮಗಳನ್ನು ಹೇಳಿ ಕೊಡ್ತೇವೆ. ಒಂದು ಬೆಳಿಗ್ಗೆ ಏಳುವಾಗ ಕಾಲು ಸ್ವಲ್ಪ ಮೇಲೆ ಕೆಳಗೆ ಮಾಡುವಂಥದ್ದು, ಮತ್ತು ಸೈಕ್ಲಿಂಗ್ ಮಾಡೋದಂತ ಹೇಳ್ತೇವೆ ನಾವು, ಅದನ್ನು ಕೆಳಗೆ ಅಲ್ಲ ಉಲ್ಟಾ ಮಲ್ಕೊಂಡು ಮಾಡುವಂಥದ್ದು. ಮತ್ತು ಇನ್ನೊಂದು ವ್ಯಾಲ್ಯೂರ್ ಡಿಫೆಕ್ಟ್ ಕರೆಕ್ಟ್ ಮಾಡಲಿಕ್ಕೋಸ್ಕರ ನಾವು ಗೋಡೆಗೆ ಹೀಗೆ ಕಾಲು ಎರಡನ್ನು ಇಟ್ಟು ಒತ್ತುವಂಥದ್ದು. ಹೀಗೆ ಕೆಲವೊಂದು ಸಣ್ಣ ವ್ಯಾಯಾಮ ಹೇಳಿಕೊಡ್ತೇವೆ. ಮತ್ತು ಸ್ವಲ್ಪ ಪಥ್ಯ ಹೇಳಿಕೊಡ್ತೇವೆ. ಪಥ್ಯ ತುಂಬ ಮುಖ್ಯ, ಆಹಾರ ಪದ್ಧತಿ ತುಂಬ ಮುಖ್ಯ, ಆಯುರ್ವೇದದಲ್ಲಿ ಕೂಡ ಅಷ್ಟು ಅದಕ್ಕೆ ಪ್ರಾಮುಖ್ಯತೆ ಇದೆ. ಮತ್ತು ಔಷಧಿಯನ್ನು ತಗೊಳ್ಳುವಂಥದ್ದು. ಮತ್ತು ಈಗ ಕೆಲವೊಮ್ಮೆ ನಾನು ಪೇಷಂಟಿಗೆ ಏನು ಹೇಳ್ತೀನಿ, ಕಂಟಿನ್ಯೂಸ್ ಅವರು ನಿಂತ್ಕೊಂಡಿರುವಂಥ ಕೆಲಸದವರು ಇರ್ತಾರೆ, ಏನೋ ನಿಮಗೆ ಟೈಮ್ ಸಿಕ್ಕಿದೆ ಕುತ್ಕೊಳ್ತೀರಿ ಅಂದರೆ ಎದುರುಗಡೆ ಏನಾದ್ರು ಒಂದು ಟಿಪ್ಪ ಏನಾದ್ರು ಇದ್ದರೆ ಅದ್ರ ಮೇಲೆ ಕಾಲಿಟ್ಟು ಕುತ್ಕೊಳ್ಳಿ. ಇನ್ನೂ ಕೆಲವೊಬ್ಬರಿಗೆ ಅಗತ್ಯ ಇದ್ದರೆ ರಾತ್ರಿ ಮಲಗುವಾಗ ಒಂದು ಎರಡು ತಲೆದಿಂಬೆ ಏನಾದರೂ ಕಾಲಿಡಲಿ ಸ್ವಲ್ಪ ಎತ್ತರ ಮಾಡಿ ಮಲ್ಕೊಳ್ಳಿ ಅಂತೇಳಿ. ಇದೆಲ್ಲವನ್ನು ನಾವು ಅವರು ಕರೆಕ್ಟಾಗಿ ಪಾಲನೆ ಮಾಡೋದ್ರಿಂದ ಅದು ಪುನಃ ಕಾಣಿಸಿಕೊಳ್ಳದಂತೆ ಮಾಡಲಿಕ್ಕೆ ಆಗ್ತದೆ ನಮಗೆ. ಆದರೆ ಅವರು ಕೂಡ ಅಷ್ಟು ಮಾಡಬೇಕಾಗ್ತದೆ ಅದು.
ಒಳ್ಳೆಯದು ಮಂಜುನಾಥ್ ಭಟ್ ಅವರೇ, ಮುಖ್ಯವಾಗಿ ವೆರಿಕೋಸ್ ವೆಯಿನ್ ಇದರ ಕಾರಣ ಮತ್ತು ಯಾವ ರೀತಿಯ ಚಿಕಿತ್ಸೆ ಇದೆ ಅನ್ನೋದನ್ನು ನೀವು ತಿಳಿಸ್ಕೊಟ್ಟಿದ್ದೀರಿ. ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು, ನಮಸ್ಕಾರ.
ಇದುವರೆಗೆ ಆಯುರ್ಧ್ವನಿ ಆರೋಗ್ಯಕ್ಕೊಂದು ಕಿವಿ ಮಾತು ಕಾರ್ಯಕ್ರಮ ಪ್ರಸಾರವಾಯಿತು. ಇಂದಿನ ಕಾರ್ಯಕ್ರಮದಲ್ಲಿ ವೆರಿಕೋಸ್ ವೈನಿಗೆ ಆಯುರ್ವೇದ ಚಿಕಿತ್ಸೆ ಕುರಿತು ಡಾಕ್ಟರ್ ಮಂಜುನಾಥ್ ಭಟ್ ಅವರೊಂದಿಗೆ ನಡೆಸಿದ ಮಾತುಕತೆ ಕೇಳಿದಿರಿ. ಈ ಮಾತುಕತೆಯನ್ನು ನಡೆಸಿಕೊಟ್ಟವರು ಸೂರ್ಯನಾರಾಯಣ ಭಟ್ ಪಿಎಸ್.